ಹೂಗಳ ರಾಣಿ ಆ ಕೆಂಪು ಹೂವು ಸೂರ್ಯನ ಕಂಡರೆ ಅರಳಿ ನಿಲ್ಲುವವು. ಹೂಗಳ ರಾಣಿ ಆ ಕೆಂಪು ಹೂವು ಸೂರ್ಯನ ಕಂಡರೆ ಅರಳಿ ನಿಲ್ಲುವವು. ಆಚೆಯ ಲೋಕದ ಹಗಲಿನ ಕಥೆಯ, ರಾತ್ರಿಯ ಲೋಕದ ಕನಸಿನ ಕಥೆಯ ಬಣ್ಣಿಸಿ ಹೇಳುವವು, ಕಣ್ಣರಳಿಸಿ ಕೇಳುವವು. ಬಣ್ಣಿಸಿ ಹೇಳುವವು, ಕಣ್ಣರಳಿಸಿ ಕೇಳುವವು. ಹೂಗಳ ರಾಣಿ ಆ ಕೆಂಪು ಹೂವು ಸೂರ್ಯನ ಕಂಡರೆ ಅರಳಿ ನಿಲ್ಲುವವು. ಕೆಂಪು ಹೂವಿಗೆ ಯಾರಿಷ್ಟ? ಸೂರ್ಯ ಇಷ್ಟ. ಕೆಂಪು ಹೂವಿಗೆ ಸೂರ್ಯ ಮಾತ್ರ ಅಲ್ಲ, ಮೋಡ, ಗಾಳಿ, ಪ್ರಾಣಿ ಪಕ್ಷಿಗಳು ಎಲ್ಲರೂ ಇಷ್ಟ. ಹಾಗೆ ಅವರೆಲ್ಲರಿಗೂ ಕೂಡ ಕೆಂಪು ಹೂವನ್ನು ಕಂಡ್ರೆ ಇಷ್ಟ. ಸೂರ್ಯ ಆಚೆ ಲೋಕದ ಹಗಲಿನ ಕತೆಗಳನ್ನೆಲ್ಲ ಕೆಂಪು ಹೂವಿಗೆ ಪ್ರಪಂಚವನ್ನು ಸುತ್ತಿಕೊಂಡು ಬಂದು ಹೇಳ್ತಾ ಇದ್ರೆ, ಕೆಂಪು ಹೂವು ರಾತ್ರಿಯ ಕನಸಿನ ಕಥೆಗಳನ್ನೆಲ್ಲ ಸೂರ್ಯನ ಹತ್ರ ಹೇಳ್ತಿತ್ತು. ಆ ಒಂದಿವಸ ಕೆಂಪು ಹೂವು ಸೂರ್ಯನ ಹತ್ರ ಬಂದು, ಗೆಳೆಯ ಸೂರ್ಯ, ಹೇಳು ಹೇಳು ಆಚೆ ಲೋಕದ ಹಗಲಿನ ಕಥೆಯ, ನನ್ನ ಹಾಗೆ ನಗುವ ಹೂಗಳು ಆ ಲೋಕದಲ್ಲೂ ಇವೆಯಾ ಅಂತ ಕೇಳ್ತು. ಆಗ ಸೂರ್ಯ, ಗೆಳತಿ, ಹೂಗಳೇ ಇಲ್ಲದ ಲೋಕ ಇದ್ದರೂ ಅದು ನರಕ, ಹೂಗಳೇ ಇಲ್ಲದ ಲೋಕ ಇದ್ದರೂ ಅದು ನರಕ. ಆ ಪ್ರಪಂಚವನ್ನೆಲ್ಲ ಸುತ್ತಿ ಬಂದೆ, ಮೋಡದ ಮಡಿಲಿನಲ್ಲಿ ಕೊಂಚ ವಿಶ್ರಾಂತಿ ಪಡೆದು ಬಂದೆ. ನೀನು ಹೇಳುವ ಹಾಗೆ ನಗುವ ಹೂಗಳು ಆ ದೇಶದಲ್ಲೂ ಇವೆ, ಆದರೆ ಸ್ವಲ್ಪ ಬೇರೆ ರೀತಿಯವು. ನೋಡು ನೋಡು, ನಿನ್ನತ್ರ ಮಾತಾಡ್ತಾ ಮಾತಾಡ್ತಾ ಸಮಯ ಹೋದದೇ ಗೊತ್ತಾಗ್ಲಿಲ್ಲ, ಆ ನಾಳೆ ಸಿಗೋಣ ಅಂತ ಹೇಳಿದ ಸೂರ್ಯ. ಆವಾಗ ಕೆಂಪು ಹೂ, ಸೂರ್ಯ, ಗೆಳೆಯ ಸೂರ್ಯ, ಅದೇಕೋ ಗೊತ್ತಿಲ್ಲ, ನೀನಿಲ್ಲದೆ ನನಗೆ ಯಾಕೋ ಬೇಸರ. ಇರ್ಲಿ, ನೀನಿನ್ನ ಕರ್ತವ್ಯ ಮಾಡಲೇಬೇಕು, ಪ್ರಪಂಚ ಸುತ್ತಲೇಬೇಕು, ಸರಿ ನಾಳೆ ಸಿಗೋಣ ಅಂದಿತು ಕೆಂಪು ಹೂ.